ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿ BY Raghavendra ಬುಧವಾರ ಸಾಗರ ನಗರಸಭಾ ಆವರಣದಲ್ಲಿ ಇರುವ ಗಾಂಧಿ ಮೈದಾನದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶ ನಡೆಸಿದರು. ಸಮಾವೇಶದಲ್ಲಿ ಮಾತನಾಡುವ ಮೂಲಕ BY Raghavendra ತಮ್ಮ ಅವಧಿಯಲ್ಲಿ ಮಾಡಿರುವ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಉಲ್ಲೇಖಿಸಿದರು. ಅದರ ಜೊತೆ ಸಿದ್ದರಾಮಯ್ಯ ಸರ್ಕಾರದ 5 ಗ್ಯಾರಂಟಿಗಳ ಬಗ್ಗೆ ಮತ್ತು ಸಿದ್ದರಾಮಯ್ಯ ಬಗ್ಗೆ ವಾಗ್ದಾಳಿ ನಡೆಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ BY Raghavendra, ಇದೇ ಏಪ್ರಿಲ್ 18ನೇ ತಾರೀಕಿಗೆ ಶಿವಮೊಗ್ಗದಲ್ಲಿ ಮಾಜಿ ಮುಖ್ಯಮಂತ್ರಿ BS Yediyurappa, JDS ಹಿರಿಯ ಮುಖಂಡ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸೇರಿದಂತೆ ಎರಡೂ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ನಾಮಪತ್ರ ಸಲ್ಲಿಕೆ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ, ಬಿಜೆಪಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ TD Megharaj, ನಗರ ಮಂಡಲ ಬಿಜೆಪಿ ಅಧ್ಯಕ್ಷ ಗಣೇಶ್ ಪ್ರಸಾದ್, ಪ್ರಸನ್ನ ಕೆರೆಕೈ, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಮಧುರಾ ಶಿವಾನಂದ್ ಸೇರಿದಂತೆ ಅನೇಕರು ವೇದಿಕೆಯಲ್ಲಿ ಹಾಜರಿದ್ದರು.
ನಮ್ಮ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಆಗ್ತಾ ಇದೆ. ನಿಮ್ಮ ರಾಘಣ್ಣಂಗೆ ಮೊದಲೇ ಬಾರಿಗೆ ಸಂಸತ್ ಸದಸ್ಯನಾಗಿ 2008ರಲ್ಲಿ ಹಾರೈಸಿದಾಗ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಬರ್ತಿರುವಂಥ ಟ್ರೈನ್ ಶಿವಮೊಗ್ಗದವರೆಗೂ ಮಾತ್ರ ಬರ್ತಾ ಇತ್ತು. ಮೊದಲೇ ಬಾರಿಗೆ MP ಆದಾಗ ಶಿವಮೊಗ್ಗದಿಂದ ನಮ್ಮ ತಾಳಗುಪ್ಪದವರೆಗೂ ಕೂಡ 180 ಕೋಟಿ ಖರ್ಚು ಮಾಡಿ ಬ್ರಾಡ್ಗೇಜ್ ಅನ್ನು ಮಾಡುವಂತ ಪ್ರಯತ್ನ ಏನಾಯಿತು, ಅದ್ರ ಪ್ರತಿಫಲ ಇವತ್ತು ಕೂಡ ಟ್ರೈನ್ಗಳು ನಮ್ಮ ಸಾಗರಕ್ಕೆ, ನಮ್ಮ ತಾಳಗುಪ್ಪಕ್ಕೆ, ನಮ್ಮ ಅನಂತಪುರಕ್ಕೆ ಈ ಭಾಗದಲ್ಲಿ ಟ್ರೈನ್ ಓಡಾಡ್ತದೆ ಅಂತ ನಾವು ನೋಡ್ತಾ ಇದ್ದೀವಿ. ಅದಾದ್ಮೇಲೆ ಅನ್ನಿಸ್ತು ಜೋಗ್ ಫಾಲ್ಸ್ ಅಭಿವೃದ್ಧಿ ಮಾಡಬೇಕು ಅಂತ ನಾವು ನಮ್ಮ ಹಾಲಪ್ಪನವರು ಯಡಿಯೂರಪ್ಪನವರ ಕೈಯನ್ನು ಇಟ್ಕೊಂಡು ದುಬೈನ BR Shetty ಅವರಿಗೆ ಅಲ್ಲಿ ಆ ಕೆಲವು ಭಾಗವನ್ನು ಅಗ್ರಿಮೆಂಟ್ ಮಾಡಿಕೊಡ್ಬೇಕು ಅಂತೇಳಿ ಹೊರಟಾಗ ಅದನ್ನು ಕ್ಯಾನ್ಸಲ್ ಮಾಡಿಸಿ. ಯಾಕೆಂದ್ರೆ ದುಬೈನವರು ಶೇರ್ ಮಾರ್ಕೆಟ್ ವ್ಯಾಲ್ಯೂ ಹೆಚ್ಚಿಗೆ ಮಾಡ್ಲಿಕ್ಕೆ ಅದು ಮಿಸ್ಯೂಸ್ ಆಗುತ್ತೆ ಅಂತ ಕಿವಿಗೆ ಬಿದ್ದಾಗ ನಾವೇ ಸರ್ಕಾರದಿಂದ ಅಭಿವೃದ್ಧಿ ಮಾಡೋಣ ಅಂತೇಳಿ ಈಗ ಒಟ್ಟು ಬಜೆಟ್ 180 ಕೋಟಿ ತೆಗೆದಿಟ್ಟಿದ್ದೀವಿ. ಖರ್ಚಾಗಿರೋದು ಒಂದು 70-80 ಕೋಟಿಯ ಪ್ರಪೋಸಲ್ ಈಗ ಅಲ್ಲಿ ತಯಾರಾಗ್ತಾ ಇದೆ. ನಾಳೆ ಬರೋ ದಿನದಲ್ಲಿ ದಿನಕ್ಕೆ ಒಂದು 5-10 ಸಾವಿರ ಜನ ಪ್ರವಾಸಿಗರು ಬಂದ್ರೆ ಇಲ್ಲಿ ಅದರದೇ ಆದಂತ ಒಂದು ಜನಜೀವನದ ಮೇಲೆ ಉದ್ಯೋಗ ಸೃಷ್ಟಿ ಮಾಡುವಂತ ವಿಚಾರದಲ್ಲಿ ಟ್ರೇಡ್ ಅಂಡ್ ಕಾಮರ್ಸ್ ಇರ್ಬೋದು, ಎಲ್ಲದರ ಮೇಲೆ ಪರಿಣಾಮ ಬೀಳುತ್ತೆ. ಶಿವಮೊಗ್ಗ, ಶಿಕಾರಿಪುರ, ಅನಂತಪುರ, ಹೊಸನಗರ, ಬೈಂದೂರು, ಕೊಲ್ಲೂರು ಇದನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿಯಾಗಿ ಈಗ ಅಪ್ಗ್ರೇಡ್ ಆಗಿದೆ. 700 ಕೋಟಿ ಖರ್ಚು ಮಾಡಿ ಈಗಾಗಲೇ ಅದರ ಅಭಿವೃದ್ಧಿ ಕೆಲಸ ಕೂಡ ಆಗ್ತಾ ಇದೆ. ಮೆಚ್ಚುತ್ತೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಬೇಕು. ಹಿಂದೂ ಕೂಡ ನಿಮ್ಮ ತಂದೆ ತಾಯಿಂದಿರು ತೆರಿಗೆ ಕಟ್ತಾ ಇದ್ರು, ಈಗೂ ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಆಗ್ಲಿಲ್ಲ, ಇವತ್ತು ಹೇಗೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಯಿತು? ಕಾಂಗ್ರೆಸ್ಸಿನ ಸರ್ಕಾರ ಬಡತನವನ್ನ ಪ್ರೀತಿ ಮಾಡ್ಕೊಂತ ಬಂದ್ರೆ ಹೊರತು ಬಡವರನ್ನ ಪ್ರೀತಿ ಮಾಡುವಂತ ಕೆಲಸವನ್ನ ಮಾಡಲಿಲ್ಲ. ಅದರ ಪ್ರತಿಫಲ ಇವತ್ತು ಮೋದಿಜಿಯವರು ಸ್ವಾತಂತ್ರ್ಯ ಬಂದಿಷ್ಟು ವರ್ಷದ ಮೇಲೆ ಇವತ್ತು ನಮ್ಮ ಸಾಗರದಲ್ಲಿರುವಂತ ನಮ್ಮ ಹಳ್ಳಿಗಳಿಗೂ ಕೂಡ ಸಿಹಿ ನೀರನ್ನ ಕೊಡಬೇಕು ಅಂತ ಹೇಳಿ ಸಾವಿರಾರು ಕೋಟಿಯ ಕುಡಿಯ ನೀರನ್ನ ಕೊಡ್ಲಿಕ್ಕೋಸ್ಕರ ಜಲ್ ಜೀವನ್ ಮಿಷನ್ ಅಂತ ಒಂದು ಡಿಪಾರ್ಟ್ಮೆಂಟ್ ಅನ್ನ ಮಾಡಿ ಇಡೀ ದೇಶದಲ್ಲಿ ಸುಮಾರು 55 ಕೋಟಿ ಜನರಿಗೆ ನೀರನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇಶದ ಬೆನ್ನೆಲುಬು ರೈತ ರೈತ ಅಂತೇಳಿ ಭಾಷಣ ಮಾಡ್ಕೊಂಡು ಇಷ್ಟು ವರ್ಷದ ರಾಜಕಾರಣ ಮಾಡ್ಕೊಂತ ಬಂದ್ರಿ. ಆದ್ರೆ ಆ ರೈತ ಆ ಬೆನ್ನೆಲುಬಿಗೆ ಶಕ್ತಿ ತುಂಬುವಂತ ಕಾರ್ಯ ಆಗ್ಬೇಕು ಅಂತೇಳಿ ಕೃಷಿ ಸನ್ಮಾನ ಯೋಜನೆಯಲ್ಲಿ 6,000, ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ 4,000, 10,000 ರೂಪಾಯಿ ಕೊಡುವಂತ ಕಾರ್ಯಕ್ರಮವನ್ನು ಮಾಡಿದ್ರೆ ನಿಮ್ ಸಿದ್ದರಾಮಯ್ಯನವ್ರು ಬರ್ತಿದ್ದಂಗೆ ಯಡಿಯೂರಪ್ಪನವ್ರು ಕೊಡೋದು 4,000 ರೂಪಾಯಿ ನಿಲ್ಲಿಸಿದ್ರಲ್ಲ. ವಿಶೇಷವಾಗಿ ನಮ್ಮ ಸ್ತ್ರೀಯರಿಗೆ ಸಾಕಷ್ಟು ಚರ್ಚೆ ಆಯಿತು. ಮನೆಗೆ ಬೆಳಕು ನೀನು, ಮನೆ ಗೌರವ ನೀನು, ನಿನಗೆ ಅದು ಕೊಡ್ಬೇಕು ಇದು ಕೊಡ್ಬೇಕು ಅಂತ ಭಾಷಣ ಮಾಡ್ಕೊಂತ ಬಂದ್ರೆ ಹೊರತು ಸನ್ಮಾನ್ಯಶ್ರೀ ಮೋದಿಜಿಯವರು ನಾರಿ ಶಕ್ತಿ ವಂದನಾ ನಿರ್ಣಯವನ್ನ ಜಾರಿಗೆ ತಂದು 33% ಮೀಸಲಾತಿಯನ್ನ ಪಾರ್ಲಿಮೆಂಟ್ ಅಲ್ಲಿ ಕೊಟ್ರಲ್ಲ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಒಂದೊಂದು ಜೀವನ ಕೂಡ ಉಳಿಸ್ಬೇಕು ಅಂತೇಳಿ ಪ್ರಯತ್ನ ಪಟ್ರಲ್ಲ. ನಮ್ಮನೇಲೇ ಸಾವಾದ್ರೆ ಮಣ್ಣು ಮಾಡಕ್ಕೆ ಕೂಲಿಯಾಳು ಕರ್ಕೊಂಡ್ಬರದ ದುಸ್ಥಿತಿ ಇದ್ದಾಗ 200 ಕೋಟಿ ವ್ಯಾಕ್ಸಿನೇಷನ್ ಕೊಡಿಸುವಂತ ಕೆಲಸವನ್ನ ಮಾಡಿದ್ರಲ್ಲ. ಗರೀಬಿ ಹಠಾವ್ ಅಂತ ಭಾಷಣ ಮಾಡಲಿಲ್ಲ, ಗರೀಬಿ ಕಲ್ಯಾಣ ಯೋಜನೆಯನ್ನ ಜಾರಿಗೆ ತಂದು ಪ್ರತಿ ಮನೆಗೂ ಕೂಡ 10 ಕೆಜಿ ಅಕ್ಕಿಯನ್ನು ಕೊಟ್ಟು ಉಳಿಸುವಂತ ಕೆಲಸ ಮಾಡಿದ್ರಲ್ಲ. ಇವತ್ತು ಕೂಡ 5 ಕೆಜಿ ಅಕ್ಕಿ ಕೊಡ್ತಿರುವಂತದ್ದು ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಹೊರತು ಸಿದ್ದರಾಮಯ್ಯನವರಲ್ಲ. ಯಾವುದೇ ದೇವಸ್ಥಾನ ನಾನು ಹೇಳಿಕ್ ನಾನು ತಯಾರಿದ್ದೀನಿ. ನಮ್ಮ ಸರ್ಕಾರ ಕೊಡ್ತಾ ಇರೋದು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ದುಡ್ಡು ಕೊಡ್ತಾ ಇದ್ದಾರೆ 34 ರೂಪಾಯಿ, ಹೊಟ್ಟೆ ತುಂಬುತ್ತಾ? ಇವಾಗ 40-50 ಕೆಜಿ ಒಂದು ಕೆಜಿಗೆ ಅಕ್ಕಿ, ನಿರುದ್ಯೋಗಿ ಭತ್ಯೆ ಎಲ್ರಿಗೂ ಕೊಡ್ತೀವಿ. ಸರ್ಕಾರ ಬಂದಾಯ್ತು. ಈಗ ಯಾರಿಗೆ ಕೊಡ್ತಾ ಇದ್ದೀರಿ? ಕೇವಲ 2ರಿಂದ 3 ಲಕ್ಷ ಜನರಿಗೆ ರಾಜ್ಯದಲ್ಲಿ ಡಿಗ್ರಿ ಪಾಸ್ ಆದಂತ 2021-22 ಪಾಸ್ ಆದವ್ರಿಗೆ ಮಾತ್ರ ನೀವು ಕೊಡ್ತಾ ಇದ್ದೀರಿ. ಅಲ್ಲೂ ಕೂಡ ಸುಳ್ಳು ಹೇಳ್ತಾ ಇದ್ದೀರಿ. ನಾಳೆ ಬರುವಂತ ಗುರುವಾರ 18ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಜಿಲ್ಲೆಯ ಪಕ್ಷದ ಎಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ನಮ್ಮ ರಾಜ್ಯ ಮಟ್ಟದ ಅನೇಕ ನಾಯಕರುಗಳು ಬರ್ತಾ ಇದ್ದಾರೆ. ಗೌರವಾನ್ವಿತ ಕುಮಾರಸ್ವಾಮಿಗಳು, ಮಾಜಿ ಮುಖ್ಯಮಂತ್ರಿಗಳು ಕೂಡ ಅವತ್ತು 18ಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಅದ್ದೂರಿಯಾಗಿ ಎಲ್ಲ ನಮ್ಮ ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಇವತ್ತು ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದೀನಿ. ದಯಮಾಡಿ ನಮ್ಮ ರಾಜ್ಯದ ಅನೇಕ ನಾಯಕರುಗಳು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ಎಲ್ಲ ಅಭಿಮಾನಿ ಬಂಧುಗಳು ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು. ಅವತ್ತಿನ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ತಮ್ಮ ಮುಖಾಂತರ ವಿನಂತಿಯನ್ನ ಮಾಡ್ತೀನಿ.
ಅಣ್ಣ, ಸಮಯ?
ಸಮಯ 11ರಿಂದ 12.